ಇದು ನಿಮ್ಮ ಹೊಲ್ದಾಗಿಂದ ಅಂದ್ರೆ ಏನ್ರಿ?
ಓ, ನಮ್ಮ ನಮ್ಮಲ್ದೆ.
ಹಾಂ ಹಾಂ. ಇದು ಕ ಕಟ್ರಲ್ಲೇ ಕಟ್ ಮಾಡ್ರೇನ್ರಿ?
ಹಾಂ, ಕಟ್ರಲ್ಲಿ.
ಹಾಂ ಹಾಂ. ಇವು ಆಳುಗಳೆಲ್ಲ?
ಎಲ್ಲ ಎಲ್ಲ ಓನರ್ಸೇ.
ಹಾಂ, ಓನರ್ಸೇ ಎಲ್ಲ.
ಹಾಂ.
ಹಾಂ ಹಾಂ.
ನೀವು ಮಾಡ್ತೀರಾ ರೇಷ್ಮೆ?
ಇಲ್ಲ, ನಮ್ಮ ಬೆಳಗಾವಿ ಸೈಡ್ ಮಾಡೋಲ್ಲ.
ಮಾಡಲ್ಲ?
ಹ್ಞೂ ಹ್ಞೂ.
ಬೇರೆ ಏನೇನು ಬೆಳಿತೀರಿ?
ಕಬ್ಬು, ಗೊಂಜಾಳ, ಜಾಳ.
ಹಾಂ ಹಾಂ
ಇಷ್ಟು ಹತ್ತುತ್ತಾ? ಇಷ್ಟೆಲ್ಲ ಹತ್ತುತ್ತಾ? ರೇಷ್ಮೆ ತುತ್ತಿ ಎಲ್ಲ ಹತ್ತುತ್ತಾ ಇದು?
ಹಾಂ ಹಾಂ ಹಾಂ.
ಹ್ಞೂ, ಇಷ್ಟೆಲ್ಲ ಹತ್ತುತ್ತಾವ.
ಮತ್ತೆ ಯಾವ ತಿಂದಾಗ್ತವೆ? ಎರಡು ಬಿಡಿಂಗೆ ತಿಂದಾಗ್ಬಿಡ್ತವೆ ಇಷ್ಟೆಲ್ಲ.
ಹಾಂ, ಎರಡು ಎರಡು ಹಾಂ ಹಾಂ.
ಎರಡು ಬಿಡಿಂಗೆ, ಎರಡು ಸೊಪ್ಪಿಗೆ ತಿಂದಾಗ್ಬಿಡ್ತವೆ ಎಲ್ಲ.
ಎರಡು ಗಿಪ್ಪೆ ಹಾಕಿರಿ ಎಲ್ಲ ಮುಗಿತೈತೆ ಅಂತ.
ಹಾಂ, ಮುಗ್ದಾಗ್ತದೆ.
ಸ್ಟಾರ್ಟ್ರು ನಿಮ್ಮದೇ,
ಹಾಂ
ಸ್ಟಾರ್ಟರು ನಿಮ್ಮದೇ.
ಹಾಂ ಹಾಂ
ಈಗ ಈಗ ಹಾಕ್ ಹಾಕ್ತಾ ಇದ್ದೀರಾ ಒಳಗಿದೆ?
ಹಾಂ, ಇದೆ ಇದೆ.
ನೋಡಿ ಯಾವ ರೀತಿ ಇರ್ತಿತ್ತು ಅಣ್ಣ. ಬಾಲಕ್ ಬೇಡಣ್ಣ, ಬಾಲಕ್. ಹೀಗೆ ಎಲ್ಲ ತಂದಿಡ್ತಾರೆ ರೇಷ್ಮೆ ತುತ್ತಿ ಹೊಡೆದು. ಇದ್ರ ಮೇಲೆ ಹಾಕೋತ ಹೋಗ್ತಾರೆ.
ಬಾಲ ಎಕ್ಕಾಗಬೇಕ ಅಜ್ಜ?
ಹಾಂ, ಬಲೆ ಇದು ಇದು ಬರುತ್ತೆ ನೊಣ.
ಇದು ಬಾಲ ಎಕ್ಕಾಕತ್ತೀಜಿ ಏನು? ಹಾಂ ಹಾಂ
ಆ ಒಂದು ನೊಣೆ ಮುನ್ನೂರು ಮೊಟ್ಟೆ ಇಗ್ತದೆ.
ಹಾಂ ಹಾಂ ಹಾಂ
ಆ ಮುನ್ನೂರು ಮೊಟ್ಟೆ ಹುಳು ಮೇಲೆ ಇಟ್ಬಿಡ್ತದೆ. ಹುಳು ಅಲ್ಲಿ ಅದು ಮ- ಆ, ಚಿಕ್ಕ ಇದಾಗುತ್ತೆ, ಹಾಂ, ಮರಿಯಾಗ್ಬಿಡ್ತದೆ.
ಸಾಯುತ್ತೆ. ಹಾಂ ಹಾಂ ಹಾಂ
ಮರಿಯಾಗಿ ಅದನ್ನು ಸಾಯಿಸ್ಬಿಡ್ತದೆ.
ಹ್ಞೂ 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 ಇದಕ್ಕೆ ಇದು ತೆಗಿಯಾಕತ್ತಲ್ಲ, ಇಲ್ಲೇ ಹಾಕಿ ಬಿಡೋದು ಒಂದು ಇದನ್ನು ಹತ್ತು ಪೈಲದು ತೆಗಿಯಂಗಿಲ್ಲ.
ಅದೇ ಲಾಸ್ಟಲ್ಲಿ ಹಣ್ಣಾದ್ಮೇಲೆ ಹುಳು ಎಲ್ಲ ಆಚೆ ತೆಗೆದ್ಬಿಟ್ಮೇಲೆ ಆಮೇಲೆ ಆಮೇಲೆ ತೆಗಿತೀವಿ.
ಹಾಂ ಹಾಂ ಹ್ಞೂ ಹಾಂ ಹಾಂ ಅದನ್ನೂ ತೆಗಿತೀರಾ? ಹ್ಞೂ ಹ್ಞೂ ಇದೆಲ್ಲ ಕಟ್ಟಿಗೆದು ಮಾಡಿಸಿಬಿಟ್ಟಿದ್ಯಾನ ಅಜ್ಜ?
ಹ್ಞೂ, ಕಟ್ಕೆಲ್ ಮಾಡಿರೋದು.
ಹಾಂ ಹಾಂ ಅಂತ ಇದು ಪರ್ಮನೆಂಟು.
ಹಾಂ,
ಹಾಂ ಹಾಂ
ಒಂದು ಇಪ್ಪತ್ತು ಮೂವತ್ತು ವರ್ಷ ಬರ್ತದೆ.
ಹ್ಞೂ ಇದು ಮೊಟ್ಟೆದ ತಂದಿರ ಯಾವ ತಂದಿರ ಅಜ್ಜ?
ಹಾಂ, ಈ ಮೊಟ್ಟೆ ಚಾಕಿ ಕೊಡ್ತಾರೆ ಈಗ.
ಹಾಂ
ಚಾಕಿ ಅಂತಲೇ ಎರಡನೇ ಜರ ಎರಡನೇ ಜರ ಮಾಡೇ ಕೊಡ್ತಾರೆ
ಹಾಂ ಹಾಂ ಹುಳುಗಳನ್ನ ಕೊಡ್ತಾರೆ. ಹಾಂ ಹಾಂ ಅಂದ್ರೆ ಮೊಟ್ಟೆದಾಗಿಂದ ಹೊರಗೆ ಬಂದಿದ್ದು ಹುಳುಗಳು ಕೊಡ್ತಾರನ ಅಜ್ಜ?
ಮೊಟ್ಟೆ.
ಅದು ಮೊಟ್ಟೆದಿಂದ ಹೊರಗೆ ಬಂದಿರ್ತಾವಲ್ಲ ಹುಳುಗಳನ್ನೇ ಕೊಡ್ತಾರಾ?
ಹಾಂ, ಮೊಟ್ಟೆ ಮೊಟ್ಟೆಯಿಂದ ಹೊರಬಂದ ಮೇಲೆ ಎಂಟರಿಂದ ಹತ್ತು ದಿವ್ಸಕ್ಕೆ ನಮ್ಗೆ ಸಿಗುತ್ತೆ.
ಹಾ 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 ಮೊಟ್ಟೆಯಿಂದ ಹೊರಗೆ ಬಂದಿದ್ದು ನಿಮ್ಗೆ ಕೊಡ್ತಾರೆ ಡೈರೆಕ್ಟ್.
ಹಾಂ,
ಅದು ಹೆಂಗ್ ಬೀಳುತ್ತೆ ಒಂದು ಇದಕ್ಕೆ?
ಒಂದು ಮೊಟ್ಟೆ ಅರವತ್ತು ರೂಪಾಯಿ ಈಗ ಲೆಕ್ಕ.
ಎಟ್ರಿ?
ಒಂದು ಮೊಟ್ಟೆ ಅರವತ್ತು ರೂಪಾಯಿ.
ಹಾ, ಅರವತ್ತು ರೂಪಾಯಿ ಒಂದು ಮೊಟ್ಟೆಗೆ.
ಹಾಂ, ಒಂದು ಮೊಟ್ಟೆಗೆ
ಹಾಂ ಹಾಂ ಮೊಟ್ಟೆ ಅಂದ್ರೆ ಎಷ್ಟು ಎಷ್ಟು ಬರ್ತಾವೆ ಅದರಲ್ಲಿ?
ನಾನ್ನೂರು ಹುಳ ಇರ್ತದೆ ಅದರಲ್ಲಿ.
ಹಾಂ ಹಾಂ ನಾನ್ನೂರು ಹುಳಕ್ಕೆ ಎಷ್ಟು ರೂಪಾಯಿ?
ಅರವತ್ತು ರೂಪಾಯಿ.
ನಾನ್ನೂರು ಹುಳಕ್ಕೆ ಅರವತ್ತು ರೂಪಾಯಿ. ಇವು
ಹಾಂ
ಅವು ಬಾಕ್ಸೇ ಬರ್ತಿರ್ಬೇಕಲ್ಲ ಅಣ್ಣ ಅಜ್ಜ, ಬಾಕ್ಸ್ಗಳು ಒಂದು ಚೀಲಾಗತ್ತಿರ್ತೀರಿ ಇದ್ರದ್ದು ಆಮಲ್ಲ ಅಜ್ಜ.
ಹಾಂ
ಅದ ಈ ರೀತಿ ಹಾಕ್ತಾರೆ ಇವ್ರ. ಎಲ್ಲ ಪ್ರದೇಶ ಹಿಂಗೆ ಹಾಕೋತ ಹೋಗ್ತಾರೆ ಅಜ್ಜ. ಹಿಂಗ ಈಗ ಹಾಕಾಕದಿರಲ್ಲ, ಈಗ ಎಟ್ ಕಿಪೆ ಹಾಕ್ತೀರಿ ಇವ್ ದಿವಸ?
ಹಾಂ,
ಅಂದ್ರೆ ಎಟ್ಟು ಸಾ ಸಾರಿ ಹಾಕ್ತೀರಿ?
ಸೊಪ್ಪು ಕೊಡೋದಾ ಸೊಪ್ಪು ಕೊಡೋದಾ ನಾವು ಈಗ ಎರಡೇ ಟೈಮ್ ಕೊಡೋಕ್ಕಾಗ್ತಾ ಇರೋದು.
ಹಾ ಹಾ ಹಾ
ನಿನ್ನೆ ಇದು ಮಳೆ ಬಂತಲ್ಲ, ಕಟ್ ಮಾಡಿದ ಇಷ್ಟೊತ್ತು ತಿಂದಾಕ್ಬಿಟ್ಟಿರತ್ತೆಲ್ಲ.
ಹಾ ಹಾ
ಬೆಳಗ್ಗೆ ಕಟ್ ಮಾಡ್ಕೊಂಬಂತ ಇಷ್ಟೊತ್ತಾಯ್ತು.
ಹ್ಮ್
ಇನ್ನು ನೈಟಿಗೆ ಒಂದು ಟೈಮ್ ಕೊಡ್ತೀವಿ, ಎರಡೇ ಟೈಮ್ ದಿನಕ್ಕೆ.
ಹಾ ಹಾ ಅಜ್ಜ, ಅಂದ್ರೆ ಈ ಹುಳ ತಂದು ಎಟ್ಟು ದಿವಸಿಗೆ ಇತ್ತನ್ ಮಾಡ್ತೀರಿ ಅಜ್ಜ?
ಇಪ್ಪತ್ತರಿಂದ ಇಪ್ಪತ್ತೈದು ದಿನಕ್ಕೆ ಕಂಪ್ಲೀಟ್ ಆಗ್ಬಿಡ್ತದೆ.
ಹಾ ಹಾ ಕಂಪ್ಲೀಟ್ ಆಗುತ್ತೆ.
ಹಾಂ
ಇದಾದ್ಕೂನ ಏನ್ ಮಾಡ್ತೀರಿ ಅಜ್ಜ?
ಹಾಂ,
ಅವು ಕಂಪ್ಲೀಟ್ ಆದ್ಕೂನ ಇದ?
ಆ ಗೂಡು ಆಗ್ತದಲ್ಲ, ಆ ಗೂಡು ಹಾಕಿದ್ಮೇಲೆ ಮಾರ್ಕೆಟ್ ತಗೊಂಡು ಕೊಟ್ಬಿಡ್ತೀವಿ.
ಹಾ ಹಾ ಗೂಡುಕ ಎಲ್ಲಿ ಬೇರೆ ಕಡೆ ಐತೇನ ಅಜ್ಜ ಅದು ಗೂಡು?
ಗೂಡು ಈ ಶೆಡ್ಡಲ್ಲಿ ಇರ್ತದಲ್ಲ, ಹಾಂ, ಶೆಡ್ಡಲ್ಲಿ ಇರ್ತದೆ.
ಶೇಡಲ್ಲಿ ಇದೆಯಾ ಆಚೆ ಕಡೆ? ಹಾ ಹಾ ನೋಡಿ ಎಲ್ಲ ಸಚ್ ತಿಂದವೆ, ನೋಡಿ ಎಲ್ಲ ಸಚ್ ತಿಂದವೆ.
ನನ ಬರ್ಬಾರ್ದಂತೆ ಹಂಗೆ ಮಾಡಿದಾರೆ ಅಜ್ಜ. ಇಲ್ಲಿ ಮ್ಯಾಗ ಫ್ಯಾನ್ ಕುಡ್ಸಿದಾರಲ್ಲ, ಇಲ್ಲ ಗಾಳಿ ಹೋಗ್ಬೇಕಂಗ
ಹಾಂ ಹಾಂ
ಫ್ಯಾನ್ ಗಾಳಿ ಹೋಗ್ಬೇಕತ್ತದ.
ಗಾಳಿ ಗಾಳಿ ಇದು ಈ ಉಸಿರಾಡಿದಾಗ ಹುಳು ಉಸಿರಾಡ್ತದಲ್ಲ, ಸ್ವಲ್ಪ ಸ್ಮೆಲ್ ಬರ್ತದೆ.
ಹಾಂ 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 ಹಾಂ
ಸ್ಮೆಲ್ ಬಂದಾಗ ಅದು ಒಳಗಡೆಯಿಂದ ಆಚೆ ಆಗುತ್ತೆ.
ಹಾಂ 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 ಗೊತ್ತಾಯ್ತು.
ಎಕ್ಸಾಕ್ಟ್ ಪನ್ ಅಂತ.
ಎಲ್ಲ ಪರ ಸಿಸ್ಟಮೆಟಿಕ್ ಐತೆ ಅಜ್ಜ ನಿಮ್ಮದೆಲ್ಲ.
ಹಾಂ
ಈಗ ನಮ್ಮ ಬೆಳಗಾವ್ ಕಡೆ ಇದನ್ನ ಮಾಡೋಲ್ಲ ಅಜ್ಜ.
ಹಾಂ
ಹಾಂ, ನಿಮ್ಮ ಕಡೆ ಈಗ ಹೆಂಗೆ ಮೇಯ್ತಾ ಇದ್ದಾವೆ ನೋಡಿ.
ಇಷ್ಟು ಕೊಟ್ಟಿದ್ವಲ್ಲ, ಇದೆಲ್ಲ ಕಂಪ್ಲೀಟ್ ತಿಂದಾಕ್ಬಿಡ್ತದೆ.
ಹ್ಞೂ ಎಲ್ಲ. ಹಾಂ, ಈ ಪೇಪರ್ ಅಟ್ಟ ಹಾಸಿದಾರೆ, ಈ ಬಡ್ಡ್ಯಾಗ ಕಟ್ ಇದನ್ನ ಮಾಡಿದಾರೆ, ಜಳಗಿಲೆ ಹೊಲ್ದಿದ್ದಾರೆ, ಜಳಗಿಲೆ ಹೊಲ್ದೈತಿ. ಮತ್ತು ಅದ್ರ ಬಡ್ಡ್ಯಾಗ ಇದನ್ನ ಹಗ್ಗಲೇ ಹೆಣೆದೈತಿ. ಅದ್ರ ಮ್ಯಾಗ ಇದನ್ನ ಪೇಪರ್ ಹಾರಿಸಿದ್ದಾರೆ. ಪೇಪರ್ ಹಾರಿಸಿ ಅದ್ರ ಮ್ಯಾಗ ಇದನ್ನ ಇದನ್ನ ಇಟ್ಕೋತ ಹಾಕೋತಿದ್ದಾರೆ ನೋಡಿ. ಹೆಂಗೆ ಮೇಯ್ತಿ, ಹೆಂಗೆ ತಿಂತಾ ತಿಂತಾ ಇದ್ದಾವೆ ನೋಡಿ, ಎಷ್ಟು ಸ್ಪೀಡಾಗಿ. ಮೇ ಮೇಲೆ ಭೀ ಹಾಕ್ತಾರೆ ಇದ್ದಾರೆ ಅಜ್ಜ. ಅಂತ ಇದಕ್ಕೆ ಖರ್ಚು ಬರ್ತಿರ್ಬೇಕಿಜ್ಜ ನಿಮ್ಗೆ?
ಖರ್ಚು ನೂರು ಮಟ್ಟ ಸಾಕ್ಬೇಕಾದ್ರೆ ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಖರ್ಚು ಬರ್ತದೆ ನೂರು ಮೊಟ್ಟೆ.
ಹ್ಞೂ ನೂರು ಮೊಟ್ಟೆ. ಹಾಂ ಹಾಂ
ನಾವು ಓನ್ ಮಾಡೋದು ಬಿಟ್ಟು ಎಲ್ಲ ಲೆಕ್ಕ ಹಾಕಿದೆ ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಖರ್ಚು ಬರ್ತದೆ.
ಹ್ಞೂ ಹಾಂ, ಹೊರಗೆ ಎಲ್ಲರೂ ಆಳು ಹಚ್ಚಿ ಮಾಡ್ರಿ. ಹಾಂ ಹಾಂ
ಈ ಇದು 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 ಬೆಲೆ ಬಾಳ್ತದೆ, ಇದು ಬೆಲೆ ಬಾಳ್ತದೆ, ಹುಳ ರೇಷ್ಮೆ ಬೆಲೆ ಬಾಳ್ತದೆ.
ಹ್ಞೂ ಹಾಂ, ರೇಷ್ಮೆ. ಹಾಂ ಹಾಂ
ನಾವು ಚಂದ್ರಂಗಿ ಸೆಡ್ ಹಾಕ್ತೀವಲ್ಲ, ಒಂದು ಚಂದ್ರಂಗಿಗೆ ಇಪ್ಪತ್ತು ರೂಪಾಯಿ ನಾವು ಕೊಡಬೇಕು.
ಹ್ಞೂ ಹಾಂ, ಅದು ಗೊತ್ತೈತ್ಲ ನಂಗೆ. ಹಾಂ, ಅಲ್ಲಿ ಶೆಡ್ ಅಲ್ಲಿ ಓದಿಟ್ಟು ಇಟ್ಟು ಬರ್ತೀರಾ?
ಹಾಂ, ಅಲ್ಲಿ ಹಣ್ಣಾದ್ಮೇಲೆ ತಗೊಂಡೋಗಿ ಅದ್ರಲ್ಲಿ ಬಿಟ್ಬಿಡ್ತೀವಿ.
ಹಾಂ ಹಾಂ ಹಾಂ. ನೀವು ಇಪ್ಪತ್ತರಿಂದ ಇಪ್ಪತ್ತೈದು ದಿವಸ ಅಷ್ಟೇ, ಅದಾದ್ಕೂನ ಅಲ್ಲೇ ಶೆಡ್ಡಲ್ಲಿ ಅದು ಇದರಲ್ಲಿ ಜಳಗಿಲಿ ಅದಕ್ಕೇನು.
ಹಾಂ, ಅಷ್ಟೇ. ಶೆಡ್ಡಲ್ಲಿ ಹಾಕ್ಬಿಡ್ತೀವಿ. ಮೂರಿಂದ ನಾಲ್ಕು ದಿ ಮೂರು ದಿನದಿಂದ ನಾಲ್ಕು ದಿನಕ್ಕೆ ಗೂಡು ಹಾಕ್ಬಿಡ್ತದೆ.
ಹಾಂ ಹಾಂ
ಆಮೇಲೆ ನಾಲ್ಕು ಐದರಲ್ಲಿ ಮಾರ್ಕೆಟ್ಗೆ ಹಾಕ್ಬಿಡ್ತೀವಿ.
ಹ್ಞೂ ಮೂರೇ ದಿನ.
ಹಾಂ, ಮೂರೇ ದಿನ, ಮೂರು ದಿನಕ್ಕೆ ಗೂಡು ಹಾಕ್ಬಿಡ್ತದೆ.
ಹಾಂ, ಅದಕ್ಕೇನಂತಾರೆ? ಕೇಜ್ ಅಂತಾರಾ?
ಹಾಂ,
ಅದು ಕೇಜ್ ಅಂತಾರ? ಇದು ದೊಡ್ಡದಿರುತ್ತಲ್ಲ ಚೌಕು, ಇಷ್ಟು ದೊಡ್ಡದಿರುತ್ತಲ್ಲ ಅದು ರೇಷ್ಮೆ ಹುಳನ ಹತ್ರ ಹಾಕ್ತಾರಲ್ಲ,
ದೊಡ್ಡದು
ರೇಷ್ಮೆ ಹುಳನ ಅಲ್ಲಿ ಬ- ಇಟ್ಟು ಬರ್ತಾರಲ್ಲ ಇಪ್ಪತ್ತು ರೂಪಾಯಿ ಕೊಟ್ಟು.
ಟ್ರೈನ್ ಅಲ್ಲೇ
ಹಾಂ, ಕೇಜ್ ಅಂತಾರ ಏನಂತಾರ ಅದಕ್ಕೆ?
ಅರ್ಥ ಆಗಲ್ಲ ನೀನು ಹೇಳಿದ ಭಾಷೆ.
ನಮ್ಮದು ಬೆಳಗಾವಿ ಭಾಷೆ, ನಿಮ್ಮದು ಬೆಂಗಳೂರು.
ಗೂಡು
ಆ, ಬೆಳಗಾವ್.
ಆಗ ಚೆನ್ನಾಗಿ ನೋಡ.
ಹಾಂ ಹಾಂ.
ಇನ್ನ ಎದುರ್ಗೋಗ ಆ ಕಡೆ,
ಈ ಕಡೆ.
ಏನು ಬೇಕು ನಿಂಗೆ ನೋಡೋದಕ್ಕೆನಾ?
ಹಾಂ, ನೋಡೋದಕ್ಕೆ.
ನೋಡೋಣ ನೋಡೋಣ ಬರ ಇಲ್ಲಿ ಬಾರ, ಇಲ್ಲಿ ಬಾರ, ಇಲ್ಲಿ ಬಾರ ನೋಡ.
ಆ ಕಡೆ ಹೋಗಿ ನೋಡ ಎದುರು. ಹಾಂ ನೋಡ.
ರೇಷ್ಮೆ ಹುಳು ಕಟ್ಟಿರೋದು ಇದು.
ಹಾಂ ಹಾಂ.
ಹಾಂ ಹಾಂ.
ಇದು ಎಷ್ಟು ದಿವಸ ದಿವಸ ಹಿಂಗೆ ಹಾಕ್ತಾರಣ್ಣ ಅಜ್ಜ?
ಎಷ್ಟು ದಿವಸ ಅಂತಂದರೆ ಇದು ಮೂರು ದಿವಸ ಇರ್ತವೆ ಅಷ್ಟೇ.
ಮೂರು ದಿವಸ ಇದರಲ್ಲಿ.
ಹಾಂ,
ಹ್ಞೂ
ಇದಾದ್ಕೂ ಇದನ್ನು ತಕ್ಕು ತೆಗೆದು ಮಾರ್ತೀರಾ?
ತೆಗೆದು ಮಾರೋದು.
ಹಾಂ ಹಾಂ.
ಇವಾಗ ನೋಡ, ಈ ಥರ
ಈಗ ಹುಳ ನೋಡ್ಬೇಕನಾ?
ಹ್ಞೂ, ಹುಳ ನೋಡಿದೇನಜ್ಜ?
ಈಗ ಈ ಥರ ಬಿಡಿಸ್ಬೇಕು.
ಹಾಂ
ಈಗ ಹಿಂಗೆ ಬಿಡಿಸಿ ಮಾರೋದು.
ಹಾಂ. ಅಷ್ಟು ಇದನ್ನು ಬಿಡ್ಸ್ಕೋತ ಹಿಂಗೆ ತೆಗೆದು ಮಾರೋದಷ್ಟೇ.
ಹ್ಞೂ
ಹಾಂ ಹಾಂ, ಅಷ್ಟೇ.
ಹಾಂ ಹಾಂ
ಕ್ಲೀನ್ ಮಾಡ್ಬೇಕು ಅದನ್ನು.
ಈಗ ಫೋಟೋ ಇಟ್ಕೊಂಬೇಕೇನ?
ಹಾಂ. ನೈ ಇಲ್ಲ,
ಇಲ್ಲ,
ನೈ ಹಿಂದಿ ಹಿಂದಿ ಮಾತಾಡ್ತಿದ್ದೀವ?
ಹಿಂದಿ ಬಿ ಅಲ್ಲಿ ಮಿಕ್ಸ್ ಆಗಿದೆ ಇಲ್ಲಿ. ಈ ಕಂಪ್ನಿಯಲ್ಲಿ ಕೆಲಸ ಮಾಡಕ್ಕೆ ಬಂದಿರೋದು.
ಹೌದಾ?
ಇಲ್ಲಿ.
ಹಾಂ, ಅದು ಇಪ್ಪತ್ತೈದು ದಿವಸ ಅಲ್ಲಿ ಆ, ಮೇಯ್ಸೋದು ಅದು ರೇಷ್ಮೆ ತುತ್ತಿನ.
ಹ್ಞೂ.
ಹಾಂ
ಅದಾದ ಪುನಃ ಮೂರು ದಿವಸ ಇದರಲ್ಲಿ ಹಾಕೋದು, ಇದರಲ್ಲಿ ಬಿಟ್ಬಿಡೋದು, ತಾಂತಾನೇ ಆಗುತ್ತೆ ತಯಾರು.
ಹಾಂ
ಮೂರು ದಿವಸ ಹಾಕುನ ಮಾರ್ಕೆಟಿಗೆ ಒಯ್ಯೋದು.
ಹ್ಞೂ ಐದು ಐದು ದಿನಕ್ಕೆ ಹೋಗೋದು ಮಾರ್ಕೆಟ್ಗೆ.
ಮ ಹಾಂ, ಐದು ದಿವಸ ಇಲ್ಲಿ ಇರ್ಬೇಕಾ?
ಹ್ಞೂ
ಹಾಂ, ಐದು ದಿವಸ ಆದ್ಗುನೇ ಮಾರ್ಕೆಟ್ ಹೆಂಗೆ ಮಾರುತ್ತೆ ಅದು?
ಹಾಂ,
ಇದು ಹೆಂಗೆ ಕಿಲೋ ಮಾರುತ್ತೆ?
ಐದುನೂರು ಈಗ.
ಐದುನೂರು ಕೆ ಜಿ. ಹ್ಞೂ ಹಾಂ, ಐದುನೂರು.
ಒಂದು ಕೆ ಜಿ ಒಂದು ಕೆ ಜಿ ಬಂದು ಐನೂರು.
ಹಾಂ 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 ಹಾಂ.
ನಾನು ನೋಡ್ತಾಗಿಂದ ಐನೂರು ಗಂಟೆ ಆಯ್ತು.
ಇದರಲ್ಲಿ ರೊಕ್ಕ ಮಾಡ್ಬೋದಾ?
ಹಾಂ, ರೇಷ್ಮೆ ಮಾಡ್ತಾರೆ ಅವರು.
ಹಾಂ, ಇದು ದುಡ್ಡು ಮಾಡ್ಬೋದಾ ಇದರಲ್ಲಿ?
ಹಾಂ, ದುಡ್ಡು.
ಹಾಂ ಹಾಂ
ಈ ಟೈರ್ಕ ಬಟ್ಟೆ ಕೆಲ ಹೋಗ್ತದೆ ಇದು.
ಹಾಂ ಹಾಂ.
ಟೈರ್ ಟೈರ್ ಕೋತದೆ.
ಟೈರ್. ಹಾಂ ಹಾಂ. ಏ ರೇಷ್ಮೆ ಸೀರೆ ಭೀ ಆಗುತ್ತಲ್ಲ?
ಹಾಂ,
ರೇಷ್ಮೆ ಸೀರೆ, ಟೈರು.
ಟೈರ್ ಟೈರ್ ಅಂದರೆ
ಟೈರ್ ಮಾಮೂಲಿ ನಮ್ಮ ಗಾಡಿ ಟೈರ್ಗಳು, ಲಾರಿ ಲಾ ದಾರ ಅದಕ್ಕೆ ಇದು ಇದ್ದಿದ್ದೇನೆ ಅದು ಟೈರ್ ಆಗೋದು.
ಟೈರ್ ಟೈರ್ ಇದರಲ್ಲಿ ತಯಾರಾಗುತ್ತಾ? ಹಾಂ, ಗೊತ್ತೇ ಇರಲಿಲ್ಲ.
ದಾರ ಹಾಕಬೇಕು, ದಾರ ಹಾಕಿ ಟೈರ್ ಮಾಡೋದು.
ಹಾಂ ಹಾಂ ಹಾಂ. ಇವೆಲ್ಲ ಇವು ಇವಕ್ಕೇನಂತಾರೆ ಇದಕ್ಕೆ?
ಚೆನ್ನಂಗಿ ಖಾಲಿ.
ಚೆನ್ನಂಗಿ ಖಾಲಿ. ಹಾಂ ಹಾಂ.
ಏ ರೇಷ್ಮೆ ಉಳುವು ಹಾಕೋದು ಅದಕ್ಕೆ.
ಹಾಂ, ಇದರಲ್ಲಿ ಹಾಕೋದು.
ಅದು ಉಳುವು ಹಾಕಿದ ಮೇಲೆ ನೋಡಿ ಗೂಡು ಕಟ್ಟೋದು.
ಹಾಂ, ಇದನ್ನ ಇದು ಒಂದು ಕ್ಯಾಶ್ ಎಷ್ಟು ರೂಪಾಯಿ ಬೀಳುತ್ತೆ ಅದಕ್ಕೆ?
ಏನೋ
ಸಾವಿರ ರೂಪಾಯಿ.
ಸಾವಿರ ರೂಪಾಯಿ. ಹಾಂ ಹಾಂ. ಮೇಲೆಲ್ಲ ಫ್ಯಾನೆಲ್ಲ ಮಾಡಿದಾರಾ?
ನೋಡಿ, ಇಳ್ದೆ ಯಜಮಾನ್ರದ.
ಹಾಂ
ಈ ಬಿಸಿಗಾದಾಗ ಫ್ಯಾನ್ ಹಾಕಿದ್ರೆ ತಣ್ಣಗಿರ್ತದ ಅಂತ.
ಹಾಂ, ವೆಂಟಿಲೇಷನ್.
ಇವಾಗ ಇವಾಗೇನು ಬೇಕಾಗಿಲ್ಲ.
ಹಾಂ ಹಾಂ.
ನೋಡಿ, ಏಳೆಂಟು ಕೊಡ ಮಡುವೆ ಮೇಲೆ.
ಹ್ಞೂ.
ನಿಂದು ಯಾವ ಕಡೆ? ಮಹಾರಾಷ್ಟ್ರ?
ನಮ್ಮದು ಬೆಳಗಾವ್ ಆ ಕಡೆ, ಮಹಾರಾಷ್ಟ್ರ ಸೈಡೇ ಪೂರ.
ಹಾಂ,
ಒಂದು ಹತ್ತು ಕಿಲೋಮೀಟ್ರ್ ಹೋದರೆ ಮಹಾರಾಷ್ಟ್ರನೇ.
ಮಹಾರಾಷ್ಟ್ರ.
ಹಾಂ. ರಾತ್ರಿ ಲೈಟ್ ಹಚ್ಚಿಬಿಡ್ತಾರಾ?
ಹ್ಞೂ,
ರಾತ್ರಿ ಎಲ್ಲ ಲೈಟ್ ಹಚ್ಚಿಬಿಡ್ತಾರ?
ಲೈಟ್ ಏನು ಅವಶ್ಯಕತೆ ಇಲ್ಲ,
ಹಾಂ ಹಾಂ.
ಲೈಟ್ ಅವಶ್ಯಕತೆ ಇಲ್ಲ.
ಸೂಪರ್ ಇದೆ ಬಿಡಿ. ಒಂದು ಕೆ ಜಿ ಇದು ಹೆಂಗೆ ಬೀಳುತ್ತೆ ಅದು ಚದರಂಗಿ ಇದು ಕಡ್ಡಿದು ಇದು ಹೆಂಗೆ ಬೀಳುತ್ತೆ ಅದು?
ಒಂದು ಅವ್ರು ತಯಾರು ಮಾಡೋರು ಬೇರೆ.
ಹಾಂ, ಅಲ್ಲಿಂದ ತರಬೇಕು.
ಹ್ಞೂ ಹ್ಞೂ
ಹದಿನೈದು ನೂರು ರೂಪಾಯಿ ಬೀಳ್ತಿರಬೇಕು.
ಹಾಂ
ಹದಿನೈದು ನೂರು, ಒಂದು ಸಾವಿರದ ಐದುನೂರು ರೇಟ್ ಇದ್ರದ್ದು.
ಹ್ಞೂ ಈಗ ಅಲ್ಲಿ ಆ ಲೆಕ್ಕ ಬರ್ತದೆ.
ಹಾಂ ಹಾಂ,
ಹ್ಞೂ
ಚೆನ್ನಾಗಿದೆ.
ಯಾರಪ್ಪ ಹಾಕಿರೋದು ಗೂಡ್ಲೆಲ್ಲ ಬಿಟ್ಟಿದ್ದಾರೆ.
ನೋಡಿ,
ತಿಂಗಳು ಸಾಕಬೇಕಪ್ಪ, ಮೂವತ್ತು ದಿವಸ ಸಾಕಬೇಕು.
ಹ್ಞೂ, ಚೆನ್ನಾಗಿದೆ ಬಿಡಿ.
ಹ್ಞೂ
ಇದು ಇದು ವೇಸ್ಟ್ ಅದು.
ಹ್ಞೂ ವೇಸ್ಟು.
ಯಾಕೆ ಇದು ಅಂದ್ರೆ ಮಾಡೋಕ್ಕಾಗೋಲ್ಲ.
ಇದು ಗುಡ್ ಮಾಡಲ್ಲ.
ಹಾಂ ಹಾಂ ಹಾಂ.
ಹ್ಞೂ ನೋಡಿ, ಇದೆಲ್ಲ ಮಾಡಲ್ಲ.
ಇದು ವೇಸ್ಟ್ ಆಗಿದೆ.
ಹ್ಞೂ
ಇದು ಸತ್ತೋಗಿದ್ದು ಎಲ್ಲ ವೇಸ್ಟು.
ಅದೆಲ್ಲ ವೇಸ್ಟು. ಇದಕ್ಕೂ ಏನೋ ಒಂಥರ, ಅದಕ್ಕೂ ನೂರೆಂಟು ಕಾಯಿಲೆ ಬರ್ತವೆ.
ಇದು ಅದು ತಯಾರು ಮಾಡಿಲ್ಲ, ಅದು ವೇಸ್ಟೇ.
ಹಾಂ, ಅದು ಅದು ವೇಸ್ಟೆ.
ಹಾಂ
ನೋಡಿ, ಆ ಥರ ಬರಬೇಕಾಯ್ತೆ. ಅದು ಇದು ಚೆನ್ನಾಗೈತೆ ಇದು.
ಹಾಂ. ಈಗ ಎಲ್ಲಿ ಹಾಕ್ತೀರಾ ಇದನ್ನ? ಇದನ್ನೆಲ್ಲ ಓದು ಇದನ್ನ ತಕ್ಕೊಂಡು ಓದು ಇದನ್ನ ಎಲ್ಲಿ ಹಾಕ್ತೀರಾ?
ಹಾಂ, ರೇಷ್ಮೆ ಇದು ಶಿಡ್ಲಘಟ್ಟ
ಹ್ಞೂ, ತಿರುಗಟ್ಟ ಮಾರ್ಕೆಟ್ ಡೈರೆಕ್ಟ್
ಮಾರ್ಕೆಟ್, ಇದು ರಾಮನಗರ.
ರಾಮನಗರಕ್ಕೆ ಹೋಗ್ತೀರಾ?
ಹಾಂ ಹ್ಞೂ ಅಲ್ಲಿ ಜಾಸ್ತಿ ವೈಟು, ಜಾಸ್ತಿ ವೈಟ್ ಬರ್ತದೆ.
ಹ್ಞೂ ಹ್ಞೂ. ಅಲ್ಲಿ ಸೌದಾ ನಡೀತಾ ಇಲ್ಲ? ಹ್ಞೂ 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 ಹ್ಞೂ. ಇದರಲ್ಲಿ ಲಾಸ್ ಇಲ್ಲ.
ಲಾಸ್ ಆಗ್ತದಪ್ಪ, ಲಾಸನ್ನು ಆಗ್ತದೆ, ಸಂಪಾದನೆ ಆಗ್ತದೆ.
ಹ್ಞೂ, ಲಾಸ್ ಹೆಂಗಾಗುತ್ತೆ?
ಹಾಂ, ಇದು ಕ್ರಾಪು ಲ್ಯಾಪ್ಸ್ ಆದರೆ ಲಾಸೇ ಹಂಗೆ.
ಹಾಂ
ಬೆಳೆ ಬಿಟ್ಟೋಗ್ಬಿಡ್ತದ.
ಹಾಂ ಹಾಂ.
ಹ್ಞೂ, ಅವ ಲಾಸು.
ಕ್ರಾಪು ಲಾಸ್ ಆಗ್ತದೆ, ಇಲ್ಲ ಅಂತಲ್ಲ. ಒಳ್ಳೆ ತಳಿ ಇದ್ದರೆ ಒಳ್ಳೆ ಬೆಳೆ ಬರ್ತದೆ.
ಯಾವ ತಳಿ ಇದ್ರದ?
ಹ್ಞೂ, ಅಲ್ಲಲ್ಲ, ಅದನ್ನು ಚಕ್ಕಿ ಬರ್ತದೆ ಸಣ್ಣ ಸಣ್ಣ.
ಹ್ಞೂ ಹಾಂ ಹಾಂ
ಅದು ಒಳ್ಳೆ ತಳಿ ಇದ್ದರೆ.
ಹಾಂ, ಬಾ.
ಹಾಂ ಹಾಂ, ಒಳ್ಳೆ ತಳಿ ಬೇಕು. ಹ್ಞೂ ಹ್ಞೂ.
ಹ್ಞೂ,
ಫೋಟೋ ಇಟ್ಕೊಳ್ಳೇನಾ?
ಇಲ್ಲ ಜಾ.
ಯಾಕೆ ಇಟ್ಕೊಳೋದು ಬೇಕಾ?
ಹಾಂ,
ಇನ್ನೇನು ನೀನು ಬಂದಿದ್ದು?
ಅದೇ ಕಾಯಿಸ್ ನೋಡೋಕೆ.
ಅಲ್ಲ, ಫೋಟೋ ಇಟ್ಕೊಳಕ್ಕಾಗಲ್ಲೇನಾ?
ಫೋಟೋ ಹಿಡ್ಕೊಳಕ್ಕಾಗಲ್ಲ ನಾನು.